ಅಂದರೆ ಭ್ರಷ್ಟಾಚಾರದ ವಿಜಯ ಭಾಳಷ್ಟು ಮಾಹಿತಿಗಳು ಹೊರಗೆ ಬರ್ತಾ ಇದೆ ಇವತ್ತು. ಅದು ಆ ಪಕ್ಷ ಈ ಪಕ್ಷ ಅಂತಲ್ಲ, ಎಲ್ಲ ಪಕ್ಷದಲ್ಲೂ ಇವಾಗ ದುರಾಸೆ ಅನ್ನುವ ಒಂದು ರೋಗ ಇದೆ ಅಂತ ನಾನು ಕಂಡಿದ್ದೇನೆ. ಅದು ಅದಕ್ಕೆ ಒಂದು ಹೋರಾಟ ನಡಿಬೇಕನ್ನೋದು ನನ್ನ ವಿಚಾರ. ಯಾಕೆಂದರೆ ಈ ರೀತಿ ಭ್ರಷ್ಟಾಚಾರ ಮುಂದುವರೆದರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಏನಾಗ್ಬೋದು ಅಂತ ಹೇಳೋಕ್ಕೆ ಭಾಳ ಕಷ್ಟ. ಆರ್ಥಿಕ ಪರಿಸ್ಥಿತಿಯ ಕುಸಿತದಿಂದ ಆಗ ಕಷ್ಟಪಡುವವರು ಮಧ್ಯಮ ವರ್ಗದವರು, ಕೆಳವರ್ಗದವರು. ಅದೇ ಶ್ರೀಮಂತರಲ್ಲಿ ಹೇಗೂ ಹಣ ಇದ್ದೇ ಇರ್ತದೆ, ಅವರು ಅವ್ರ ವಿಚಾರವನ್ನು ಅವರು ನೋಡ್ಕೊಳ್ತಾರೆ. ಆ ಮಧ್ಯಮ ವರ್ಗದವರಿಗೆ ಕೆಳವರ್ಗದವರಿಗೆ ಇಂಥ ಸಮಸ್ಯೆ ಬಂದರೆ ಮುಂದೆ ಪ್ರಜಾಪ್ರಭುತ್ವ ಈ ದೇಶದಲ್ಲಿ ಉಳಿಯಲ್ಲ ಅನ್ನೋದು ನನ್ನ ವಿಚಾರ. ಕ್ರಾಂತಿ ಆಗ್ಬೋದು, ಅದು ಬೇಡ ನಮಗೆ. ಅದಕ್ಕಾಗಿ ಈ ಒಂದು ಭ್ರಷ್ಟಾಚಾರವನ್ನು ತಡೆಗಟ್ಟುವಂತಹ ಪ್ರಯತ್ನ ನಡಿಬೇಕನ್ನೋದಕ್ಕೆ ನಡಿಬೇಕನ್ನೋದು ನನ್ನ ವಿಚಾರ.
ಸರ್, ಕ್ಯಾ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಿಲ್ಲ. ಒಂದು ಕಡೆ
ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ, ಅದು ಜನ ಸಾರ್ವಜನಿಕರ ಹಿತಾಸಕ್ತಿಗಾಗಿ ಅಲ್ಲ, ತಮ್ಮ ಅಭಿವೃದ್ಧಿಗಾಗಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕೆಂದರೆ ಹಿಂದೆ ಇದ್ದಂಥ ಸರ್ಕಾರವನ್ನು ಇವತ್ತು ಅಧಿಕಾರದಲ್ಲಿರುವವರು ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಕರೀತಾ ಇದ್ದರು. ಇವಾಗ ನಾವು ನೋಡ್ತಾ ಇದ್ದೇವೆ ಈ ಸರ್ಕಾರದಲ್ಲಿ ಏನಾಗ್ತಾ ಇದೆ ಅಂದರೆ ವಾಲ್ಮೀಕಿ ಸಮುದಾಯದವರ ಸೊಸೈಟಿ ಇರ್ಬೋದು, ಈ ಥರ ವಿಚಾರಗಳೆಲ್ಲ ಇರ್ಬೋದು.
ಅದೇ
ಅದರಿಂದ ಭ್ರಷ್ಟಾಚಾರ ಅನ್ನೋದು ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಸೀಮಿತವಾದದ್ದಲ್ಲ. ಎಲ್ಲರೂ ಕೂಡ ಇವತ್ತು ರಾಜಕೀಯಕ್ಕೆ ಬರುವುದು ಶ್ರೀಮಂತರಾಗಕ್ಕೆ ಮಾತ್ರ ಅಂತ ನಾನು ತಿಳ್ಕೊಂಡಿದ್ದೇನೆ.
ರೆಸ್ಪಾನ್ಸ್ ಲೋಕಾಯುಕ್ತರು ಬರ್ತಾ ಇಲ್ಲ ಸರ್, ಮೊದಲಿನ ರೀತಿ ಸಿಗ್ತಾ ಇಲ್ಲ.
ಇತ್ತೀಚೆಗೆ ಪೇಪರಲ್ಲಿ ಓದಿದ್ದೇನೆ, ಕೆಲವು ದಾಳಿಗಳು ನಡೆದಿವೆ ಅಂತ ಕಂಡಿದ್ದೇನೆ. ಆದರೆ ಅವರ ಕಾರ್ಯ ವಿಚಾರದ ಬಗ್ಗೆ ನಾನು ಜಾಸ್ತಿ ಮಾತಾಡಿದ್ರೆ ಏನಾದರೂ ತಿಳ್ಕೊಳ್ಳೋದು, ನಿಮ್ಮ ಕಾಲದಲ್ಲಿ ಏನಾಗ್ತಾ ಇತ್ತು ಅಂತ ಅದಕ್ಕೆ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತೆಲ್ಲ ಬೇಡ ಆ ವಿಚಾರ.
ನೋಡ್ಕೊಂಡು
ನೋಡಿ, ಯಾರು ಆದರ್ಶ ಪ್ರಿಯರಾಗಬೇಕಾಗಿದ್ದರು ಇವತ್ತು ಜೈಲಲ್ಲಿದ್ದಾರೆ. ಇದೇನು ತೋರಿಸ್ಕೊಡ್ತಾ ಇದೆ ಅಂದರೆ ಯಾವ ಮಟ್ಟಕ್ಕೂ ಕೂಡ ಹೋದರೂ ಕೂಡ ದುರಾಸೆ ಅನ್ನೋದು ಕಮ್ಮಿ ಆಗಲ್ಲ ಅನ್ನೋದನ್ನು ತೋರಿಸ್ತಾ ಇದೆ. ಆದ್ದರಿಂದ ಸಮಾಜದಲ್ಲಿ ದೊಡ್ಡ ಬದಲಾವಣೆ ಬರಬೇಕಾಗಿದೆ. ಆ ಬದಲಾವಣೆ ಮುಂದಿನ ಪೀಳಿಗೆಗೆ ಒಂದು ಸರಿದಾರಿಯನ್ನು ತೋರಿಸಿ ಮತ್ತು ಸಮಾಜದಲ್ಲಿ ಶಾಂತಿ ಸೌಹಾರ್ದ ಬರುವಂಥ ಪ್ರಯತ್ನ ಮಾಡಿದರೆ ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಸ ಸರಿದಾರಿಯಲ್ಲಿ ಹೋಗಿ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಬರುವಂಥ ಒಂದು ಸಂದರ್ಭವನ್ನು ಒದಗಿಸಬೇಕು ಅವರು.
ವಿಚಾರ ಮಾಡ್ತಾರೆ, ಜೈಲಿಗೆ ಹೋಗ್ತಾರೆ. ಹಿಂದೆ ಬಂದಂಥವ್ರು ಹೊಸಬರಿಗೆ.
ರಾಜಕೀಯಕ್ಕೆ ಬರುವುದಿದ್ದರೆ ಸೇವೆಗಾಗಿ ಬನ್ನಿ, ನಿಮ್ಮ ಲಾಭಕ್ಕಾಗಿ ಅಲ್ಲ. ರಾಜಕೀಯ ಅನ್ನುವುದು ವೃತ್ತಿ ಅಲ್ಲ.
ಹಿಂದೆ ರಾಜಕೀಯ ಮಾಡಿದವರನ್ನು ನಾವು ಕಂಡಿದ್ದೇವೆ. ದೇಶ ಸೇವೆಗಾಗಿ ಹಿಂದೆ ಹೋರಾಟ ಮಾಡಿ ಮತ್ತೆ ರಾಜಕೀಯಕ್ಕೆ ಬಂದವರು. ಅವರು ಯಾವುದೇ ವಿಚಾರದಲ್ಲಿ ತಮ್ಮ ಲಾಭಕ್ಕಾಗಿ ಕೆಲಸ ಮಾಡಿರಲಿಲ್ಲ. ಆದರೆ ಇವತ್ತು ರಾಜಕೀಯಕ್ಕೆ ಬರುವವರು ಬರೀ ತಮ್ಮ ಸ್ವಂತ ಲಾಭಕ್ಕಾಗಿ ಬರ್ತಾ ಇದ್ದಾರೆ ಅನ್ನೋದು ನನ್ನ ವಿಚಾರ. ದೊಡ್ಡ ದೊಡ್ಡ ಮಾತುಗಳನ್ನು ಆಡ್ತಾರೆ, ಆದರೆ ಆಗುವ ವಿಚಾರಗಳು ಬೇರೆಯೇ.